ತಳಹಂತದಿಂದ ಅವ್ರು ಮಾಡ್ಕೊಂಬರೋರು, ನಾನು ಮಾಡ್ತೀನ? ಇದು ಇರ್ತಕ್ಕಂಥ ಸಿಸ್ಟಮ್ಮು. ಅವ್ರು ಯಾರೋ ತಪ್ಪು ಮಾಡಿದರೆ ಹ್ಯಾಂಗ್ ಮಾಡ್ತಾರೆ, ನನಗೇನು ಸಂಬಂಧ ಇಲ್ಲ. ನಾನೇನಾದರೂ ಅವ್ರಿಗೆ ಫೇವರ್ ಮಾಡಬೇಕು ಅಂತೇಳಿ ನನ್ನಿಂದ ಯಾರು ತಪ್ಪಿದ್ರೆ ಎಸ್ ತಗೊಳ್ಳಿ, ಏನಿದೆ ನಿಮ್ಮ ಇನ್ವೆಸ್ಟಿಗೇಷನ್ನು? ಅದಕ್ಕೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಲಿಲ್ಲ. 10 ಗಂಟೆ ಅದೇನೋ 10 ತಿಂಗಳು, ನನಗೆ ಮಾತ್ರ 10 ಗಂಟೆ ಒಳಗೆ ಕೊಟ್ಬಿಟ್ರು. ಕುಮಾರಸ್ವಾಮಿ 10 ತಿಂಗಳಾದರೂ ಕೊಟ್ಟಿಲ್ಲ. Siddaramaiah ನವರೇ ಎಷ್ಟು ಬೇಕು? ನಂದು ಇದು ಯಾವುದೋ ಸಾಯಿ ವೆಂಕಟೇಶ್ವರ ಇಟ್ಕೊಂಡಿದ್ದೀರಲ್ಲ, ಇಲ್ಲಿದೆ ನಿಮ್ಮ ಕಾಲದಲ್ಲಿ 2015 ಇದೆ. ಇಲ್ಲಿ 100 105 ಅಪ್ಲಿಕೇಶನ್ ಹಾಕಿದಾಗ ಸೆಲೆಕ್ಟ್ ಮಾಡಿದಿರಲ್ಲ ಬೆಲೆಕೆರೆ ಒಳಗೆ, ಅದನ್ನ ಕದ್ದು ಮಾರಾಟ ಮಾಡಿದ್ರ ಮೇಲೆ ಕೇಸ್ ಇತ್ತಲ್ಲ CBIದು, ಅಂತರ್ಗೆಲ್ಲ ಕೊಟ್ಟಿದ್ದೀರಾ ಅಲ್ವಾ ಪರ್ಮಿಷನ್ನು? ಇವತ್ತು ನಡೀತಾ ಇದೆ ಮೈನಿಂಗು. ನನಗೆ ಎದಕ್ಕಿದ್ರೆ
ಏನ್ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್?
ಮೈನಿಂಗಿಗೆ 2015ನಲ್ಲಿ ಸುಪ್ರೀಂ ಕೋರ್ಟ್ ಒಂದು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ರು. ಆ ಟೈಮಲ್ಲಿ ಏನೇನಾಗಿದೆ ಅನ್ನೋದು ಈಗ ಬೇಡ, ಮುಂದೆ ಬರ್ತೀನಂತೆ, ಟೈಮ್ ಇದೆ ನನಗೆ. ಆ ಥರ ಇಲ್ಲ. ಕುಮಾರಸ್ವಾಮಿ ಇದು ಎಂಥದೋ ಹಿಡ್ಕೊಂಡು ಏನೋ ಮಾಡ್ಬಿಟ್ಟವನೇ ಅಂತೇಳಿ ನನ್ನ ಎದುರಿಸ್ತೀರಾ? ಕೊಡ್ತೀನಿ ಆಮೇಲೆ ನಿಧಾನಕ್ಕೆ. ಇದಿಷ್ಟೇ ಅಲ್ಲ, ನಾನು ನಿಮ್ಗೆ ಹೇಳಬೇಕು ಅನ್ನೋದು ಅದು ಯಾವುದೋ ಪಾಪ ಹಿರೇಮಠರು
ಸರ್, ಇದು ಮೈನಿಂಗ್ ಸರ್, 2015 ಪರ್ಮಿಷನ್ ಕೊಟ್ಟಿರೋದು ಯಾರಿಗೆ ಸರ್?
ಯಾವುದು,
ಬೇಳೆ ಮತ್ತೆ ಮೈನಿಂಗ್
ಅಯ್ಯೋ ಅದು ಭಾಳ ಕತೆ ಇದೆ, ಬೇಡ ಈಗ ಬನ್ನಿ. ಈಗ ಸುಮ್ಮನೆ ನಾನು Siddaramaiah ನವರಿಗೆ ಪಾಪ ಇದನ್ನೇನೋ ಹಿಡ್ಕೊಂಡು ಅಲ್ಲಾಡ್ಸಕ್ಕೂ ಇದ್ದೀರಲ್ಲಪ್ಪ, ನಿಮ್ಮ ಮನೆ ಬರ ಬರೀ ನಾನು ಏನೂ ಇಲ್ಲ, ನನ್ನ ಕಪ್ಪು ಚುಕ್ಕೆ ಇಲ್ಲ, ಹೇಳೋಣ ಆ ಥರ ಇಲ್ಲ, ಬೇಡ ಈಗ ಬೇಡ ಬನ್ನಿ, ಟೈಮ್ ಇದೆ, time, don't worry, don't worry. ಇಲ್ಲಿ ನಾನು ಪಬ್ಲಿಸಿಟಿ ಮಾಡಿ ಅಲ್ಲಿ ಮತ್ತೆ ರೆಕಾರ್ಡ್ ತಿದ್ದೋದ್ರಲ್ಲಿ ಎಕ್ಸ್ಪರ್ಟ್ಗಳವ್ರೆ.
ಅಲ್ಲ, ಮತ್ತೆ ನಿಮ್ಗೆ ಹಂಗೆ ಅಂತಾರೆ ಸರ್.
ನಾನು ಒಂದೇ ನಿಮಿಷ ಬರ್ದೆ, ಒಂದೇ ನಿಮಿಷ.
ನೀವ್ ಹೇಳಿದ್ರೆ ಗೊತ್ತಾಗುತ್ತೆ ಅವ್ರಿಗೆ.
ನಾನು ಇದೆಲ್ಲ ನಿಮ್ಮ ಮುಂದೆ ಈಗಲೇ ಕೊಟ್ಟರೆ ರೆಕಾರ್ಡ್ ತಿದ್ದಾರೆ ಭಾಳ ಜನ ಅವರೇ ಇವ್ರ ಹತ್ರ, ಅದಕ್ಕೆ ನಾನು ಕೊಡ್ತಿಲ್ಲ. ನಾನು ಸ್ವಲ್ಪ ಸೇಫ್ಗೆ ಮಾಡಬೇಕಲ್ಲ, ಈಗ ಕೊಡೋಣ, ನಾನು ಎಲ್ಲೂ ಹೋಗಲ್ಲ, ಅಷ್ಟು ಸುಲಭ ಬಿಡಲ್ಲ. ಅವತ್ತು ಸಹ ನಾನು BJP ಸರ್ಕಾರ ಇದ್ದಾಗ ನಾವು ಡಾಕ್ಯುಮೆಂಟ್ ಬಿಡುಗಡೆ ಮಾಡಿದ್ರೆ ಇದೇ ಬಚ್ಚೇಗೌಡರು, ಇದೇ ಅಶೋಕ್ ಅವರು, ಬರೀ ಒಕ್ಕಲಿಗರ ಸಮಾಜದ ಮುಖಂಡರ ಕೈಯಲ್ಲೇ ಹೇಳಿಕೆ ಅವತ್ತೂ.
ಇವತ್ತು ಎಷ್ಟೆಷ್ಟು ಜನ ಹೇಳಿಕೆ ಕೊಡ್ತಾ ಇದ್ದೀರಿ ನನ್ನ ಮೇಲೆ, ಒಬ್ಬನ ಮೇಲೆ? ಅದೆಂಥದ್ದು BJP ಇದರಲ್ಲಿ 21 ಅಕ್ರಮ ಎಲ್ಲ ತಂದುಬಿಡ್ತೀವಿ. ಎಲ್ರಪ್ಪ ಇಲ್ಲಿ ಕುಮಾರಸ್ವಾಮಿದು ಒಬ್ಬಂದು ಬಿಟ್ರೆ ಯಾರ್ದು ಇಲ್ಲ ಇಲ್ಲಿ. ಕುಮಾರಸ್ವಾಮಿದು ಒಬ್ಬಂದು ಇಟ್ಕೊಂಡು ಓಡಾಡ್ತಿದ್ರಿ, ಅದು ಯಾವುದೋ ಡೆಡ್ ಕೇಸ್, ಅದು ಸತ್ತೋಗಿರೋ ಕೇಸ್ ಇಟ್ಕೊಂಡು ಓಡಾಡ್ತಿದ್ರಿ. ಯಾರು ಸ್ವಲ್ಪ ಸರಿಯಾಗಿರೋದ್ರು ಹಿಡ್ಕೋಬಾರ್ದಾ? HDK ವಿರುದ್ಧ ತನಿಖೆ ವಿಳಂಬ ಯಾಕೆ? ರಾಜ್ಯಪಾಲರಿಂದ BJP ಅದಕ್ಷತೆ ಕೆಲಸ. siddaramaiah ತೊಂದರೆ ಪಾಪ ಇವರು ಹೇಳಿದಾರೆ ಬಿಡಿ. ಕಾಂಗ್ರೆಸ್ ಸರ್ಕಾರ 10 ವರ್ಷ ಇರಲಿದೆ. ಇದು ಎಲ್ಲ ಇವತ್ತು ಇವೆಲ್ಲ HDKಗೂ prosecution ಸಂಕಷ್ಟ. ಇಲ್ಲಿ ಮೊನ್ನೆ ಮತ್ತೆ ಅದೆಂತೂ ಹಿರೇಮಠರ ಕೈಲಿ ಒಂದು ಹೇಳಿಕೆ ಕೊಡ್ಸಿದ್ರೆ ಅದ್ಯಾರೋ ಇಂಥ ಇನ್ನೊಬ್ಬರವ್ರ ಜೊತೆ ಯಾರೋ ಅವ್ರ ಹೆಸರು ಎಂಥದ್ದು ರೆಡ್ಡಿ, ಇನ್ನೊಬ್ರು ಯಾರೋ ರವಿಕೃಷ್ಣ ರೆಡ್ಡಿ, ಇಬ್ಬರು ಒಂದು ಹೇಳಿಕೆ ಕೊಟ್ಟವ್ರೆ. ಅದೇನೋ 200 ಎಕರೆ ಕುಮಾರಸ್ವಾಮಿ ಮತ್ತು ಅವ್ರ ಸಂಬಂಧಿಕರು ಲೂಟಿ ಮಾಡಿಬಿಟ್ಟವ್ರೆ ಕೇತರಹಳ್ಳಿ ಹತ್ರ ಅಂತ. ನವೆಂಬರ್ 4, 2016ರಲ್ಲಿ Siddaramaiah ನವ್ರಿಗೊಂದು ಪತ್ರ ಬರೆದಿದ್ದೇನೆ. ಆ ಪತ್ರದ ಕಾಪಿನ ಕಾಗೋಡು ತಿಮ್ಮಪ್ಪ ಮಾನ್ಯ ಕಂದಾಯ ಸಚಿವರು, ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ, ಪ್ರಾದೇಶಿಕ ಆಯುಕ್ತರು ಬೆಂಗಳೂರು ವಿಭಾಗ, ಜಿಲ್ಲಾಧಿಕಾರಿ ರಾಮನಗರ ವಿಭಾಗ, ಇವರಿಗೆಲ್ಲ ಒಂದೊಂದು ಕಾಪಿ ಕಳಿಸಿದ್ದೀನಿ. ನನ್ನ 46 ಎಕರೆ ಭೂಮಿ ಯಾವ ಯಾವ ರೀತಿ ನಾವು ಕೊಂಡ್ಕೊಂಡಿರೋದು, ನಮ್ಮ ಚಿಕ್ಕಮ್ಮನ ಹೆಸರಿಗೆ ಯಾವ ರೀತಿ ಯಾರಿಂದ ಕೊಂಡ್ಕೊಂಡಿದ್ದೆ, ನಾನು ಎಷ್ಟು ಯಾವ ರೀತಿ ತಗೊಂಡಿದ್ದೆ ಎಲ್ಲ ಡೀಟೇಲ್ನ ಹಾಕಿ ಮುಖ್ಯಮಂತ್ರಿಗಳಿಗೆ ಬರೆದೆ. ಇದು ಯಾತಕ್ಕೆ ಪಾಪ ಅವರಿಗೆ ನಾನು ಒಂದು ಮಾತು ಹೇಳ್ತೀನಿ, ಹಿರೇಮಠ ಅವರಿಗೆ ಹೇಳ್ತೀನಿ, ದಯವಿಟ್ಟು ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ. ಅವನು ಯಾವನೋ ಸಿದ್ದಪ್ಪ ಅಂತ ಹೇಳಿದ ಅಸಿಸ್ಟೆಂಟ್ ಕಮಿಷನರು, ಈ ನಾಡಿನ ಜನತೆಗೆ ಹೇಳ್ತೀನಿ, ಯಾವ ಒಂದು 2011 ಬ್ಯಾಚು 360 370 ಮಕ್ಕಳು ಎಕ್ಸಾಮ್ ಬರೆದು ಅವ್ರ ಜೀವನದ ಜೊತೆ ಚೆಲ್ಲಾಟ ಆಡ್ತು ಸರ್ಕಾರ. ಆ ಮಕ್ಕಳ ಪರವಾಗಿ ನಾನು ಅವತ್ತು ನಿಂತಿದ್ದಕ್ಕೆ ಆ ಸಿದ್ದಪ್ಪನ ಮಗಳದು ಗಲಾಟೆ, ಅದು ರವಿವರ್ಮ ಕುಮಾರ್ ಅವರು ಕರ್ಕೊಂಡು ಏನು ಕೇಸ್ನ ತಗೊಂಡು ನಡೆಸಿದ್ರಲ್ಲಪ್ಪ ನೀವೆಲ್ಲ. ಆ 370 ಜನ ಮಕ್ಕಳ ಪರವಾಗಿ ನಾನು ಧ್ವನಿ ಎತ್ತಿದ್ದಕ್ಕೆ ಇವನು ಸಿದ್ದಪ್ಪ ಅಸಿಸ್ಟೆಂಟ್ ಕಮಿಷನರು ರಾಮನಗರದಲ್ಲಿ ಒಂದು ದೊಡ್ಡ ಒಂದು ಬರದ ದೇವೇಗೌಡ, ಕುಮಾರಸ್ವಾಮಿ, ಅದೆಂಥದ್ದು ಭೂಮಿ ದಾಹ, ಸ್ಮಶಾನಗಳು, ಕೆರೆ ಕಟ್ಟೆ ಎಲ್ಲ ಲೂಟಿ ಮಾಡಿಬಿಟ್ರು.